ದಿನಕ್ಕೊಂದು ದೈವವಾಕ್ಯ. ಸರ್ವೇಶ್ವರನ ನಾಮ ಬಲವಾದ ಗೋಪುರ, ಅದರೊಳಗೆ ಓಡಿ ಆಶ್ರಯ ಪಡೆದರೆ ಸುಭದ್ರ. ಜ್ಞಾನೋಕ್ತಿಗಳು ಹದಿನೆಂಟು ಹತ್ತು. ಆತ್ಮಾವಲೋಕನ. ಗೋಪುರ ಆಶ್ರಯತಾಣ. ದೇವಾಲಯಗಳಲ್ಲಿ ದೈವೀ ರಕ್ಷಣೆಯನ್ನು ಅನುಭವಿಸುವ ಸ್ಥಳ ಗೋಪುರಗಳು. ಮನೋವೇದನೆಯನ್ನು ಅನುಭವಿಸುವಾಗ ಗೋಪುರದ ಕೆಳಗೆ ಹೋಗಿ ಸುಮ್ಮನೆ ಕುಳಿತರೂ ದೈವಿಕ ಅಭಯದ ಅನುಭವವಾಗಿ ಮನೋನೆಮ್ಮದಿ ಸಿಗುತ್ತದೆ. ದೇವಾಲಯಗಳಲ್ಲಿ ಗೋಪುರಗಳು ದೈವಿಕ ಶಕ್ತಿಯ ಪ್ರತೀಕಗಳು. ಗೋಪುರಗಳ ಕೆಳಗೆ ನಿಲ್ಲುವುದರಿಂದ, ಅವುಗಳನ್ನು ಪ್ರವೇಶಿಸುವುದರಿಂದ, ಅಲ್ಲಿ ಕುಳಿತು ಧ್ಯಾನ ಮಾಡುವುದರಿಂದ ಮನೋನೆಮ್ಮದಿ ಖಚಿತ. ಕಷ್ಟದ ಸಮಯದಲ್ಲಿ ಅಂತಿಮ ಭದ್ರತೆ, ಸುರಕ್ಷತೆ, ದೈಹಿಕ ಅಪಾಯಗಳಿಂದ ರಕ್ಷಣೆ, ಭಯ ಆತಂಕಗಳಿಂದ ಸಂಪೂರ್ಣ ಸುರಕ್ಷತೆ, ವಿಮೋಚನೆ ನಿಶ್ಚಿತ. ಸೈತಾನನ ತಂತ್ರಗಳು ಮತ್ತು ಪ್ರಪಂಚದ ಅಪಾಯಗಳ ವಿರುದ್ಧ ದೇವರ ರಕ್ಷಣೆ ಗೋಪುರ. ಸರ್ವೇಶ್ವರನ ನಾಮ ಬಲವಾದ ಆಶ್ರಯ, ಅದರೊಳಗೆ ಓಡಿ ಆಶ್ರಯ ಪಡೆದರೆ ಸುಭದ್ರ ಎಂಬುದ ಅರಿತು ಅದರ ಉಪಯೋಗವನ್ನು ಅರಿತು ಬಾಳಿದರೆ ಒಳಿತಲ್ಲವೇ?